ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. Welcome back to my channel. ನಾನು ಕೊಡ್ತಾ ಇರುವಂಥ ಅಪ್ಡೇಟ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಇವತ್ತು ನಾನು ಹೇಳಕ್ಕೆ ಬಂದಿರುವಂಥ ವಿಚಾರ ನಿಮಗೆ ತುಂಬ ಖುಷಿ ಕೊಡುವಂಥ ವಿಚಾರನೇ, ಸಂತಸದ ಸುದ್ದಿನೇ. ಅದೇನು ಅಂತ ನೋಡೋಣವಾ ಈಗ. ನೀವು ಗೃಹಲಕ್ಷ್ಮಿ ಯೋಜನೆಯಿಂದ ನೀವು ತಿಂಗಳು ತಿಂಗಳು ಎರಡು ಸಾವಿರ ರೂಪಾಯಿನ ಪಡ್ಕೊಳ್ತಾ ಇದ್ದೀರಿ ಸ್ನೇಹಿತರೆ. ಮಧ್ಯಮ ವರ್ಗದ ಮಹಿಳೆಯರಿಗಂತೂ ಇದು ತುಂಬ ಉಪಯೋಗಕ್ಕೆ ಬಂದಿದೆ. ಈಗ ಹದಿನಾರನೇ ಕಂತು ಇನ್ನೂ ಇನ್ನೂ ಬಂದಿಲ್ಲ, ಇನ್ನು ಕೆಲವರಿಗೆಲ್ಲ ಬಂದಿಲ್ಲ, ಅವರ ಖಾತೆಗೆ ಜಮಾ ಆಗಿಲ್ಲ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳೋದೇನು ಬೇಡ, ನಿಮ್ಮ ಖಾತೆಗೆ ಬಂದು ಬಂದು ಬಿ ಬಿದ್ದೇ ಬೀಳುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಡಿ. ಈಗ ರಾಜ್ಯ ಸರ್ಕಾರ ಕೊಡ್ತಾ ಇದೆಯಲ್ವಾ ಎರಡು ಎರಡು ಸಾವಿರ ರೂಪಾಯಿನ ಗೃಹಲಕ್ಷ್ಮಿ ಮಾದರಿಯಲ್ಲಿ. ಸೊ ಹಾಗೆ ಹಾಗೆ ಕ ಹಾಗೆ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದಲ್ಲೂ ಕೂಡ ಹೀಗೆ ಮಧ್ಯಮ ವರ್ಗದ ಮಹಿಳೆಯರಿಗೆ ಬಂಪರ್ ಕೊಡೋಕೆ ನಿರ್ಮಲಾ ಸೀತಾರಾಮನ್ರವರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬೂಸ್ಟ್ ಕೊಟ್ಟಿರುವ ಗೃಹಲಕ್ಷ್ಮಿ ಯೋಜನೆಯಿಂದ ಗೃಹಲಕ್ಷ್ಮಿಯರಿಗೆ, ಗೃಹಲಕ್ಷ್ಮಿಯ ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಸಿಗೋದ್ರಿಂದ ಆ ಒಡತಿ ಏನು ಮಾಡ್ತಾಳೆ, ಮನೆ ಯಜಮಾನಿ, ಆ ಮನೆ ಯಜಮಾನಿ ಮಾರುಕಟ್ಟೆಗೆ ಹೋಗಿ ಏನಾದರೂ ಒಂದು ವ್ಯಾಪಾರವನ್ನು ಮಾಡ್ತಾರೆ, ಮತ್ತು ಅದು ಅಮೌಂಟು ಮತ್ತು ಅದು ಸರ್ಕಾರಕ್ಕೇ ಹೋಗುತ್ತೆ. ಅಮೌಂಟ್ ಮಾಡ್ತಾರೆ. ಹೆಣ್ಮಕ್ಳದ್ದೆಲ್ಲ ಏನು ಬುದ್ಧಿ ಅಂದರೆ ನಮ್ಮದು ಕೂಡಿಡೋ ಬುದ್ಧಿ, ಕೂಡಿಡ್ತೀವಿ, ಕ ಎಲ್ಲಿ ಖರ್ಚು ಮಾಡಬೇಕು ಅಲ್ಲೇ ಖರ್ಚು ಮಾಡ್ತೀವಿ. ತುಂಬ ವ್ಯರ್ಥವಾಗಿ ಖರ್ಚು ಮಾಡೋ ಬುದ್ಧಿ ಹೆಚ್ಚಾಗಿ ಇರಲ್ಲ ನಮ್ಮಲ್ಲಿ ಅಲ್ವಾ. ಸೊ ಹೆಣ್ಮಕ್ಳೆಲ್ಲ ನಾವು ಏನು ಮಾಡ್ತೀವಿ ಅಂದರೆ ಕೂಡಿಡೋ ಬುದ್ಧಿ, ಮುಂದಕ್ಕಾಗಲಿ ಮುಂದೆ ಸೇವ್ ಮಾಡೋಣ ಅನ್ನೋ ಬುದ್ಧಿ ಇರುತ್ತೆ. ಸೊ ಹಾಗಾಗಿ ಏನು ಬೇಕೋ ಅದಕ್ಕಷ್ಟೇ ಖರ್ಚು ಮಾಡಿ ಕೂಡಿ ಇಟ್ಟಿರ್ತಾರೆ, ಮತ್ತೆ ಅದು ಸರ್ಕಾರಕ್ಕೆ ಹೋಗಿ ತಲುಪುತ್ತೆ ಅಂತ. ವ್ಯಾಪಾರ ಮಾಡಿದ್ರೆ ಮತ್ತೆ ವ್ಯಾಪಾರ ಜಾಸ್ತಿ ಆಗುತ್ತೆ, ಸೊ ಹೀಗೆ ಅಂತ. ಸೊ ಅದೇ ಕಾರಣಕ್ಕೆ ಕೇಂದ್ರದಿಂದಲೇ ಮಹಿಳೆಯರಿಗೆ ಹಣ ನೀಡಲು ಅವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಕೇಂದ್ರದಿಂದಲೇ ಅವರು ಈಗಲೇ ಈಗಲೇ ಅವರು ಯಾವ ಎಷ್ಟು ಹಣ ಕೊಡ್ತೀವಿ ಅಂತ ಎಲ್ಲೂ ಘೋಷಣೆಯನ್ನು ಮಾಡಿಲ್ಲ ಸ್ನೇಹಿತರೆ. ಕೆಲವರು ಹೇಳ್ತಿದ್ದಾರೆ ಒಂದು ಸಾವಿರ ಕೊಡ್ತಾರೆ, ಎರಡು ಸಾವಿರ ಕೊಡ್ತಾರೆ ಅಂತ, ಅವರಿನ್ನೂ ಘೋಷಣೆಯನ್ನು ಮಾಡಿಲ್ಲ ಸ್ನೇಹಿತರೆ. ಫೆಬ್ರವರಿ ಒಂದನೇ ತಾರೀಕಿನಿಂದ ಬಜೆಟ್ ಮಂಡನೆ ಆಗುತ್ತೆ. ಆವತ್ತು ಫೆಬ್ರವರಿ ಒಂದು ಬಜೆಟ್ ಮಂಡನೆ ಆಗುತ್ತೆ. ಸೊ ಆ ಟೈಮಲ್ಲಿ, ಆ ಸಮಯದಲ್ಲಿ ಇದ್ರ ಬಗ್ಗೆ ಮಾತಾಡ್ತಾರೆ, ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ರವರು. ಇದ್ರ ಬಗ್ಗೆನೂ ಕೇಂದ್ರ ಸರ್ಕಾರದಿಂದನೂ ಕೂಡ ಮಹಿಳೆಯರಿಗೆ ಹಣ ನೀಡುವ ಯೋಜನೆಯನ್ನು ಹೊಂದಿದ್ದಾರೆ ಅವರು. ಈಗ ನೋಡೋಣ ಸ್ನೇಹಿತರೆ, ಎಲ್ಲೆಲ್ಲಿ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಈಗ ಎಲ್ಲೆಲ್ಲಿ ನಮ್ಮ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಹೆಣ್ಮಕ್ಳಿಗೆ ಹಣದ ಸ್ಕೀಮ್ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ ಸ್ನೇಹಿತರೆ.
ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನಾ ಅನ್ನೋ ಹೆಸರಲ್ಲಿ ಕೊಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಅಂತ ಕೊಡ್ತಾ ಇದ್ದಾರಲ್ಲ, ಹಾಗೆ ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನಾ ಅಂತ ಕೊಡ್ತಾ ಇದ್ದಾರೆ. ಅವರಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ತಿಂಗಳು ತಿಂಗಳು. ಹಾಗೆ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ಲಡ್ಕಿ ಬಹೀನ್ ಅಂತ ಇದೆ, ಅವರಿಗೆ ಸಾವಿರದ ಐನೂರು ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಪಶ್ಚಿಮ ಬಂಗಾಳ ಪಶ್ಚಿಮ ಬಂಗಾಳದಲ್ಲಿ ಲಕ್ಷ್ಮೀ ಭಂಡಾರ ಅಂತ ಅವ್ರಿಗೂ ಕೂಡ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿಯನ್ನು ಕೊಡ್ತಾ ಇದೆ ರಾಜ್ಯ ಸರ್ಕಾರ, ಅವ್ರ ರಾಜ್ಯ ಸರ್ಕಾರ. ಹಾಗೆ ತಮಿಳ್ನಾಡು ತಮಿಳ್ನಾಡಲ್ಲೂ ಕೂಡ ಒಂದು ಸಾವಿರ ರೂಪಾಯಿಯನ್ನು ತಿಂಗಳಿಗೆ ಕೊಡ್ತಾ ಇದ್ದಾರೆ. ಹಾಗೆ ಜಾರ್ಖಂಡಲ್ಲೂ ಕೂಡ ಒಂದು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ. ಒಡಿಶಾದಲ್ಲಿ ಸುಭದ್ರಾ ಅನ್ನೋ ಸ್ಕೀಮಲ್ಲಿ ಅವ್ರಿಗೆ ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆಲ್ಲ ಹೋಲಿಸ್ಕೊಂಡ್ರೆ ಈಗ ಕರ್ನಾಟಕನೇ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿಯನ್ನು ಕೊಡ್ತಾ ಇದೆ. ಸೊ ಗೃಹಲಕ್ಷ್ಮಿ ಕರ್ನಾಟಕನೇ ಈಗ ಹೆಚ್ಚು ಹಣವನ್ನು ಕೊಡ್ತಿದೆ ಅಲ್ವಾ. ಈಗ ಕರ್ನಾಟಕ ನಮ್ಮ ರಾಜ್ಯವೇ ಬೇರೆ ರಾಜ್ಯಕ್ಕೆಲ್ಲ ಮಾದರಿ ಆಗ್ತಾ ಇದೆ. ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬ ಮಾದರಿ ಆಗ್ತಾ ಇದೆ. ಹೀಗೆ ಹೀಗೆ ಎಲ್ಲರೂ ಕೂಡ ಈಗ ಡೆಲ್ಲಿಲೂ ಕೂಡ ಅದೇ ಥರ ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಮುಂದಿನ ದಿನಗಳಲ್ಲಿ ಸುಮಾರು ಎಲ್ಲ ರಾಜ್ಯಗಳಲ್ಲೂ ಕೊಡೋ ಪ್ಲ್ಯಾನ್ ಇರ್ಬೋದು. ಬಟ್ ಆದರೆ ಕೇಂದ್ರ ಸರ್ಕಾರ ಏನು ಮಾಡಿದೆ, ದೇಶಾದ್ಯಂತ ಎಲ್ಲ ಹೆಣ್ಮಕ್ಳಿಗೂ ಈ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರವರು ನಾವು ಕೂಡ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ರವರು ಪಾರ್ಟಿ ಯಾವುದಾದ್ರೂ ಇರಲಿ ದೇಶದಲ್ಲಿ, ಅಂದರೆ ರಾಜ್ಯದಲ್ಲಿ ಯಾವುದಾದ್ರೂ ಪಾರ್ಟಿ ಇರಲಿ, ನಾವು ದೇಶಾದ್ಯಂತ ನಾವು ಹಣವನ್ನು ಕೊಡೋಕ್ಕೆ ಎಲ್ಲ ಮಧ್ಯಮ ವರ್ಗದ ಮಹಿಳೆಯರಿಗೆ ತಿಂಗಳು ತಿಂಗಳು ಇದೇ ಥರ ಹಣವನ್ನು ಕೊಡೋಕ್ಕೆ ಅಂತ ಹೇಳಿ ಪ್ಲ್ಯಾನನ್ನು ಮಾಡ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ಯೋಜನೆಗೆ ಟಕ್ಕರ್ ಕೊಡಲು ಕೇಂದ್ರ ಸರ್ಕಾರ ಯೋಜನೆಯನ್ನು ಮಾಡ್ತಾ ಇದೆ ಸ್ನೇಹಿತರೆ. ಇದರಿಂದ ತುಂಬ ಉಪಯೋಗ ಇದೆ ಮಹಿಳೆಯರಿಗಂತೂ ತುಂಬ. ಈಗ ಎರಡು ಸಾವಿರ ಬರ್ತಿದೆ, ಅದ್ರ ಜೊತೆ ಸ್ವಲ್ಪ ಅಮೌಂಟ್ ಬಂದರೆ ಇನ್ನೂ ಸ್ವಲ್ಪ ಅವ್ರಿಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಮೆಡಿಕಲ್ಗಾಗ್ಬೋದು, ಎಕ್ಸಾಮ್ ಫೀಸ್ ಕಟ್ಟೋಕ್ಕಾಗ್ಬೋದು, ಮಕ್ಕಳಿಗೆ ಬಸ್ಸಲ್ಲಿ ಓಡಾಡೋಕ್ಕಾಗ್ಬೋದು, ಅವರು ಅಂದರೆ ಈಗ ಆಟೋ ಎಲ್ಲಿ ಓಡಾಡೋಕ್ಕಾಗ್ಬೋದು, ಮೆಡಿಸಿನ್ಸ್ಗಾಗ್ಬೋದು. ಸೊ ಇದೇ ಇದೇ ಥರ ಮತ್ತು ಮನೆ ಖರ್ಚಿಗೆ ಆಗ್ಬೋದು. ಸೊ ಈ ಥರದಕ್ಕೆಲ್ಲ ತುಂಬ ಉಪಯೋಗಕ್ಕೆ ಬರುತ್ತೆ, ತುಂಬ ತುಂಬ ಉಪಯೋಗಕ್ಕೆ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿರ್ಮಲಾ ಸೀತಾರಾಮನ್ರವರು ಕಾಂಗ್ರೆಸ್ ಯೋಜನೆಗೆ ಟಕ್ಕರ್ ಕೊಡಲು ಕೇಂದ್ರ ಸರ್ಕಾರ ಯೋಜನೆಯನ್ನು ಮಾಡಿದೆ. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ.